ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ಭಂಡಾರು. ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಕರಸೇವಕರ ಮೇಲೆ ರಾಜ್ಯ ಸರ್ಕಾರ ದಬ್ಬಾಳಿಕೆ ಮಾಡ್ತಾ ಇದೆ, ಇದು ನಾಚಿಕೆಗೇಡಿನ ಸಂಗತಿ ಅಂತ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ರೈತರು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಸರ್ಕಾರಕ್ಕೆ ಇದ್ಯಾವುದರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ವಿಕ್ರಮ್ ಸಿಂಹ ಮೇಲಿನ ಕೇಸ್ ಹಾಕಿ ಜೈಲಿಗೆ ಹಾಕಿದ್ದಾರೆ, ವಿರೋಧಿಗಳ ಬಗ್ಗೆ ದಬ್ಬಾಳಿಕೆ ರಾಜಕಾರಣ ನಡೀತಾ ಇದೆ ಅಂತ ಹೇಳಿದ್ರು. ಈ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಬನ್ನಿ ನೋಡೋಣ.
ಬಿಜೆಪಿ ಹಾಗೂ JDS ಒಂದಾದ ಮೇಲೆ, ಅಂದರೆ NDA ಮೈತ್ರಿಕೂಟದಲ್ಲಿ JDS ಸೇರ್ಪಡೆ ಆದ ಮೇಲೆ ಬಿಜೆಪಿಯ ಮೇಲೆ ಕಾಂಗ್ರೆಸ್ನವರು ಮಾಡ್ತಾ ಇರುವಂಥ ಆರೋಪ ಅಥವಾ ದಬ್ಬಾಳಿಕೆ ವಿಚಾರದಲ್ಲಿ ರಾಜ್ಯದಲ್ಲಿ ಏನಾಗ್ತಾ ಇದೆ, ಆ ವಿಚಾರವಾಗಿ ಮುಕ್ತವಾಗಿ ಮಾತಾಡೋದಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ ಅಂತ ಹೇಳುವಂಥ ಮಾತನ್ನು ಇವತ್ತು ದೇವೇಗೌಡರು ಹೇಳಿದ್ದಾರೆ. ಅಲ್ಲದೆ ಇದೇ ಸಂದರ್ಭದಲ್ಲಿ ಅವರು ಕರಸೇವಕರ ವಿಚಾರದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಕರಸೇವಕರ ವಿಚಾರದಲ್ಲಿ ರಾಜ್ಯ ಸರ್ಕಾರ ದಬ್ಬಾಳಿಕೆಯನ್ನು ನಡೆಸ್ತಾ ಇದೆ. ಯಾವತ್ತೋ ನಡೆದಂಥ ಪ್ರಕರಣವನ್ನು ಇವತ್ತು ಅದಕ್ಕೆ ಅದನ್ನು ಓಪನ್ ಮಾಡಿ ಅದರ ಮೇಲೆ ಕೇಸ್ ಹಾಕ್ತಾರೆ ಅಂತ ಅಂದರೆ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಒಂದು ಈ ದಬ್ಬಾಳಿಕೆಗೆ ಇಳಿದಿರ್ಬೋದು, ಹಿಂದೂಗಳ ಮೇಲೆ ಎಷ್ಟರ ಮಟ್ಟಿಗೆ ದಬ್ಬಾಳಿಕೆಯನ್ನು ನಡೆಸ್ತಾ ಇರ್ಬೋದು ಅನ್ನೋಂಥ ಮಾತನ್ನು ಪ್ರಶ್ನೆಯನ್ನು ಮಾಡಿದ್ದಾರೆ ದೇವೇಗೌಡರು. ಅದನ್ನೇ ತಾನು ಕೂಡ ರಾಮಭಕ್ತ, ರಾಮನನ್ನು ನಾನು ಪೂಜಿಸ್ತೀನಿ, ರಾಮನ ದೇವಸ್ಥಾನಕ್ಕೆ ಬೇರೆ ಒಂದು ದೇಶದಲ್ಲಿ ತನಗೆ ಕೊಟ್ಟಂಥ ಚಿನ್ನದ ಖಡ್ಗವನ್ನು ತಾನು ಕರಂಜಲ ರಾಮ ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ ಅನ್ನೋಂಥ ಮಾತನ್ನು ದೇವೇಗೌಡರು ಹೇಳಿದ್ದಾರೆ. ಅಂದರೆ ಕರಸೇವಕರ ಬಂಧನ ಮಾಡಿ ಅವರ ಮೇಲೆ ದಬ್ಬಾಳಿಕೆ ನಡೆಸಿ ತಮ್ಮ ದರ್ಪವನ್ನು ಹೆಚ್ಚಿಕೋಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿ ಕಾಂಗ್ರೆಸ್ ಮುಂದಾಗಿದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಸಹಿತ ಮುಂದಿನ ದಿನಗಳಲ್ಲಿ ಅಂದರೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಜನರು ತಕ್ಕ ಉತ್ತರವನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನು ದೇವೇಗೌಡರು ಹೇಳಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಇದೇ ಸಂದರ್ಭದಲ್ಲಿ ನೈಸ್ ಅಕ್ರಮದ ವಿಚಾರವಾಗಿಯೂ ಕೂಡ ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರ ಮೇಲೆ ಬಹಳ ದೊಡ್ಡ ಆರೋಪ ಇದೆ. ತಾನು ಮಾತೆತ್ತಿದ್ರೆ ಬಡವರ ಪರ ಅನ್ನೋಂಥ ಮಾತನ್ನು ಹೇಳ್ತಾರೆ, ದಲಿತರ ಪರ ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ಇವರು ಮಾಡ್ತಾ ಇರೋದೇನು? ನೈಸ್ ಅಕ್ರಮದಲ್ಲಿ ಇವರು ಅವರಿಗೆ ಸಪೋರ್ಟ್ ಆಗಿ ನಿಂತು ಬಹಳ ದೊಡ್ಡ ಅಕ್ರಮಕ್ಕೆ ಇವರು ಸಾಕ್ಷಿಯಾಗಿ ನಿಂತ್ಕೊಂಡಿದ್ದಾರೆ. ಈ ನೈಸ್ ಯೋಜನೆ ಬಹಳ ಉತ್ತಮವಾದಂಥ ಯೋಜನೆ. ಇಲ್ಲಿಂದ ಮೈಸೂರಿಗೆ, ಅಂದರೆ ಬೆಂಗಳೂರಿಂದ ಮೈಸೂರಿಗೆ ರಸ್ತೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಯೋಜನೆ, ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಅವತ್ತು ಒಪ್ಪಿಗೆಯನ್ನು ಕೊಟ್ಟೆ. ಆದರೆ ನಾನು ಮಾಡಿದ್ದು ಅವತ್ತು ಬಹಳ ದೊಡ್ಡ ತಪ್ಪು ಅಂತ ನನಗೆ ಇವತ್ತು ಅನಿಸ್ತಾ ಇದೆ ಅನ್ನೋ ಮಾತನ್ನು ದೇವೇಗೌಡರು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಈಗಲಾದರೂ ಸಹಿತ ಎಚ್ಚೆತ್ತುಕೊಂಡು ಸುಮಾರು 7 ಲಕ್ಷ ಕೋಟಿಯಷ್ಟು ಅಕ್ರಮ ಆಗಿರುವಂಥ ಈ ಅಕ್ರಮ ಅವ್ಯವಹಾರದಲ್ಲಿ ತಕ್ಷಣವೇ ಅದನ್ನು ನಿಲ್ಲಿಸಿ, ಅದರ ಬಗ್ಗೆ ಮಾಹಿತಿ ತಗೊಂಡು ತಕ್ಷಣವೇ ಅದನ್ನು ನಿಲ್ಲಿಸಿ ಭೂಮಿಯನ್ನು ಸರ್ಕಾರ ವಶಕ್ಕೆ ಪಡ್ಕೋಬೇಕು ಅನ್ನೋಂಥ ಆಗ್ರಹವನ್ನು ದೇವೇಗೌಡರು ಇವತ್ತಿನ ಸಂದರ್ಭದಲ್ಲಿ ಮಾಡಿದ್ದಾರೆ. ಇನ್ನು ವಿಕ್ರಮ್ ಸಿಂಹ, ಪ್ರತಾಪ್ ಸಿಂಹ ಅವರ ಸಹೋದರ, ಅವರ ವಿಚಾರದಲ್ಲೂ ಅಷ್ಟೇ ರಾಜ್ಯ ಸರ್ಕಾರ ನೇರವಾಗಿ ಶಾಮೀಲಾಗಿ, ಮುಖ್ಯಮಂತ್ರಿಗಳೇ ಈ ವಿಚಾರದಲ್ಲಿ ಶಾಮೀಲಾಗಿ ಈ ಅಕ್ರಮದಲ್ಲಿ ನೇರವಾಗಿ ಪಾಲ್ಗೊಂಡು ಪ್ರತಾಪ್ ಸಿಂಹನ ಸಹೋದರ ವಿಕ್ರಮ್ ಸಿಂಹವನ್ನ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಯಾಕಂತಂದರೆ ಇಲ್ಲಿ ದಲಿತ ಅಧಿಕಾರಿಯೊಬ್ಬರನ್ನು ಇವರು ಸಸ್ಪೆಂಡ್ ಮಾಡ್ತಾರೆ. 5 ಜನ ಅಧಿಕಾರಿಗಳಲ್ಲಿ ಇದು ಒಬ್ಬ ದಲಿತ ಅಧಿಕಾರಿ. ಇವರು ತಾನು ದಲಿತರ ಪರ ಅಂತಾರೆ, ಆದರೆ ಇಲ್ಲಿ ಇವರು ಅಕ್ರಮಕ್ಕೆ, ತನ್ನ ಒಂದು ಅಕ್ರಮಕ್ಕೆ ಇವರು ಸಪೋರ್ಟ್ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ.
ಪ್ರತಾಪ್ ಸಿಂಹ ಅವರು ಮರವನ್ನು ಕಡದೇ ಇಲ್ಲ, ಜಯಮ್ಮ ಅವರಿಗೆ ಸೇರಿರುವಂಥ ಜಾಗವನ್ನು ಲೀಸ್ಗೆ ಪಡೆದು ಶುಂಠಿ ಬೆಳೆಯುವಂಥ ಪ್ರದೇಶದಲ್ಲಿ ಇದ್ದಂಥ ಅರಣ್ಯ ಆ ಒಂದು ಮರಗಳನ್ನು ಜಯಮ್ಮ ಅವರೇ ಕಡೆಯವರೇ ಕಡಿದುಕೊಂಡಿದ್ದರು ಸಹಿತ ವಿಕ್ರಮ್ ಸಿಂಹ ಅವರ ಮೇಲೆ ಆರೋಪವನ್ನು ಹೊರಿಸಿ ಆ ಜಾಗದಲ್ಲಿ ಬೆಲೆ ಬಾಳುವಂಥ ಮರ ಇತ್ತು ಅಂತ ತೋರಿಸೋದಕ್ಕಾಗಿ ಬೇರೆ ಪ್ರದೇಶದಿಂದ ಬೀಟೆ ಮರವನ್ನು ಇಲ್ಲಿ ತಂದು ಹಾಕಿ ಅಂತೇಳಿ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳು ನೇರವಾಗಿ ಆದೇಶವನ್ನು ಕೊಟ್ಟಿದ್ರಂತೆ. ಆದರೆ ಈ ಅಕ್ರಮದಲ್ಲಿ ತಾವು ಪಾಲ್ಗೊಳ್ಳಲ್ಲ ಅಂತೇಳಿ ಅಧಿಕಾರಿಗಳು ಹೇಳಿದ ಕಾರಣಕ್ಕೆ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ವಿನಾಕಾರಣ ವಿಕ್ರಮ್ ಸಿಂಹನನ್ನು ಜೈಲಿಗೆ ಕಳಿಸುವಂತಹ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಅಷ್ಟರ ಮಟ್ಟಿಗೆ ಈ ಸರ್ಕಾರ ಕೆಳಹಂತಕ್ಕೆ ಇಳಿದುಬಿಟ್ಟಿದೆ ಅನ್ನೋಂಥ ಆರೋಪವನ್ನು ಕುಮಾರಸ್ವಾಮಿಯವರು ಇವತ್ತು ಮಾಡಿದ್ದಾರೆ. ಕರಸೇವಕರ ವಿಚಾರದಲ್ಲೂ ಸಹಿತ ಅಷ್ಟೇ, ರಾಜ್ಯದಲ್ಲಿ ತನ್ನನ್ನು ಬಂಧಿಸಿ ಅಂತೇಳಿ BJPಯವರು ಇವತ್ತೇನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ JDS ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟಿದೆ. ಪ್ರತಿದಿನ ಈಗ ಒಬ್ಬರಾದ ಮೇಲೆ ಒಬ್ಬರು ಶಾಸಕರು, ಮಾಜಿ ಸಚಿವರೆಲ್ಲರೂ ಕೂಡ ಧರಣಿಯನ್ನು ಮಾಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ. ಇಷ್ಟಾದರೂ ಸಹಿತ ಇನ್ನೂ ಸರ್ಕಾರಕ್ಕೆ ಬುದ್ಧಿ ಬಂದಿಲ್ಲ ಅಂತಂದರೆ ಇವರಿಗೆ ಏನು ಹೇಳಬೇಕು ಅನ್ನೋಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದಂಥ ಆ ಹಳೆಯ ಪ್ರಕರಣವನ್ನು ಕೆದಕಿ ಅಲ್ಲಿ ಯಾರನ್ನೋ ಜೈಲಿಗೆ ಕಳಿಸಿ ತಮ್ಮ ಸೇಡನ್ನು ತೀರಿಸ್ಕೊಳ್ಳೋಕೆ ಹೊರಟಿದ್ದಾರೆ. ರಾಮ ಮಂದಿರ ಸ್ಥಾಪನೆ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ, ಲೋಕಾರ್ಪಣೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಈ ರೀತಿ ನಡ್ಕೊಳ್ತಾ ಇರೋದು ತೀರಾ ನಾಚಿಕೆಗೇಡಿನ ಸ್ವಭಾವ ಅಂತೇಳಿ ಇವತ್ತು ಕುಮಾರಸ್ವಾಮಿ ಮತ್ತು ದೇವೇಗೌಡರು ಇಬ್ಬರೂ ಕೂಡ ಆರೋಪವನ್ನು ಮಾಡಿದ್ದಾರೆ. ಇನ್ನು JDS ಹಾಗೂ BJP ಮೈತ್ರಿಯ ಟಿಕೆಟ್ ಹಂಚಿಕೆ ವಿಚಾರ ರಾಜ್ಯದಲ್ಲಿ ಯಾವಾಗ ಅನ್ನೋದಕ್ಕೆ ಸಂಕ್ರಾಂತಿಯೇ ನಂತರ ಉತ್ತರ ಸಿಗತ್ತೆ. ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ತಾನು ಸ್ಪರ್ಧೆ ಮಾಡಬೇಕಾ ಬೇಡವಾ ಅನ್ನೋದನ್ನು ತೀರ್ಮಾನ ಮಾಡ್ತೀನಿ, ಜನರ ಒತ್ತಡ ಅಂತೂ ಇರೋದು ನಿಜ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
ರಾಯಚೂರಿನ ಮರಕಮದಿನ್ನಿ ಗ್ರಾಮದಲ್ಲಿ ಬಸ್ ಹಾಗೂ ವಿದ್ಯುತ್ ಕೊರತೆಯಿಂದ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ದಟ್ಟ ಕಾಡಿನ ನಡುವೆ ಇರುವಂತಹ ಹೈಸ್ಕೂಲ್ಗೆ ಪ್ರತಿನಿತ್ಯ ಕಗ್ಗತ್ತಲಲ್ಲೇ ಕಾಲ್ನಡಿಗೆ ಮೂಲಕ ವಿದ್ಯಾರ್ಥಿಗಳು ಹೋಗುವಂತಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ಬನ್ನಿ ನೋಡೋಣ.
ಸಾಕಷ್ಟು ವಿದ್ಯಾರ್ಥಿನಿಯರಿಗೆ ಬಸ್ಸಿನ ಸೌಲಭ್ಯ ಸಮಸ್ಯೆ ಆಗ್ತಾ ಇರುವಂಥದ್ದು. ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಮರ್ಕಂದಿನ್ನಿ ಗ್ರಾಮದಲ್ಲಿ ಇದುವರೆಗೂ ಕೂಡ ಮಧ್ಯಾಹ್ನದ ನಂತರ ಬಸ್ ಹೋಗದೇ ಇರುವಂಥ ಹಿನ್ನೆಲೆಯಲ್ಲಿ ರಾತ್ರಿ ವಿದ್ಯಾರ್ಥಿಗಳು ಶಾಲೆಗೆ ಬಂದಂಥ ಸಂದರ್ಭದಲ್ಲಿ ರಾತ್ರಿ 8:30ರಿಂದ 9 ಗಂಟೆಗೆ ಮನೆಗೆ ಹೋಗುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಏನು ಮರ್ಕಂದಿನ್ನಿಯಿಂದ ಮಸ್ಕಿ ತಾಲೂಕಿನ RMS ಶಾಲೆಗೆ ಬರುವಂಥ ವಿದ್ಯಾರ್ಥಿನಿಯರು 10ನೇ ತರಗತಿಯ ವಿದ್ಯಾರ್ಥಿಗಳು ಸ್ಪೆಷಲ್ ಕ್ಲಾಸ್ ಅಂತೇಳಿ ಶಾಲೆಗೆ ಬರುವಂತಾಗಿರುತ್ತೆ. ಆದರೆ ಸಂಜೆ 5:30ಗೆ ಬಿಡುವಂಥ ಸಮಯದಲ್ಲಿ ಮಧ್ಯಾಹ್ನದಿಂದ ಯಾವುದೇ ಬಸ್ ಇರದ ಕಾರಣದಿಂದಾಗಿ ಮಕ್ಕಳು ಅಲ್ಲಿರುವಂಥ ವಿದ್ಯಾರ್ಥಿನಿಯರು 10ನೇ ತರಗತಿಯ ವಿದ್ಯಾರ್ಥಿನಿಯರು ಸಾಕಷ್ಟು ದಿನಗಳಿಂದ ಕೂಡ ಇಲ್ಲಿಯವರೆಗೂ ಆ 5 ಕಿಲೋಮೀಟರ್ವರೆಗೆ ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಆ ಮಹಿಳೆಯರಿಗೆ ಯಾವ ರೀತಿ ಈ ಸರ್ಕಾರಗಳು ಜವಾಬ್ದಾರಿಯುತವಾಗಿ ಕೆಲಸಗಳು ನೀಡ್ತಾ ಇದ್ದಾವೆ ಮತ್ತು ಬಸ್ಸಿನ ಸೌಕರ್ಯ ಇಲ್ಲದೆ ಮಹಿಳೆಯರು ಯಾವ ರೀತಿ ಶಾಲೆಗೆ ಬರಬೇಕನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ಆ ವಿದ್ಯಾರ್ಥಿನಿಯರು ಕೂಡ ಒಂದು ರೀತಿಯಾಗಿ ಆಕ್ರೋಶಗೊಳ್ತಾ ಇರುವಂಥದ್ದು.
ನೇರವಾಗಿ ನಮಗೆ ಏನಾದರೂ ಸಮಸ್ಯೆಗಳಾದರೆ ಸರ್ಕಾರವೇ ನೇರ ಹೊಣೆ ಅಂತೇಳಿ ವಿದ್ಯಾರ್ಥಿಗಳು ಕೂಡ ಆಕ್ರೋಶಗೊಂಡಿರುವಂಥದ್ದು. ಇಲ್ಲಿರುವಂಥ ಅಧಿಕಾರಿಗಳು ಯಾಕೆ ಈ ರೀತಿಯಾಗಿ ಮೌನವಾಗಿ ಕುಳಿತುಕೊಂಡಿರೋದು ಅಂತೇಳಿ ಸಾಕಷ್ಟು ಅನುಮಾನಕ್ಕೀಡಾಗ್ತಾ ಇರುವಂಥದ್ದು. ಎಲ್ಲ ತಾಲೂಕುಗಳಿಗೆ, ಎಲ್ಲ ಹಳ್ಳಿಗಳಿಗೂ ಕೂಡ ನಮ್ಮ ಬಸ್ ವ್ಯವಸ್ಥೆ ಇದೆ ಅಂತೇಳಿ ಇಲ್ಲಿರುವಂಥ ಅಧಿಕಾರಿಗಳು ಹೇಳೋದಾದರೆ, ಇಲ್ಲಿ ಹಳ್ಳಿಗಳಿಗೆ ಬಸ್ ಇಲ್ಲದ ಕಾರಣದಿಂದಾಗಿ ದಿನನಿತ್ಯ ಮಕ್ಕಳು, ವಿದ್ಯಾರ್ಥಿನಿಯರು ದಿನ ಸಂಜೆ 5:30ಯಿಂದ ರಾತ್ರಿ 8:30, 9 ಗಂಟೆಗೆ ಮನೆಗೆ ಮುಟ್ಟುವಂಥ ಕೆಲಸ ಆಗಿದೆ. ಈ ಪಾಲಕರು ಕೂಡ ಇಲ್ಲಿವರೆಗೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ಬಸ್ಸಿನ ಸೌಕರ್ಯ ಕಲ್ಪಿಸಿಕೊಡದಿರುವಂಥದ್ದು ಒಂದು ದೊಡ್ಡ ದುರಂತ ಸಂಗತಿ. ಇದರಿಂದಾಗಿ ವರದಿಯಿಂದಾಗಿ ಮುಂದಿನ ದಿನಗಳಲ್ಲಿ ಏನೋ ಅಧಿಕಾರಿಗಳು ಬಸ್ಸಿನ ವ್ಯವಸ್ಥೆ ಮಾಡ್ತಾರಾ ಅಂತೇಳಿ ಕಾದು ನೋಡಬೇಕಾಗಿದೆ. Anil Kumar, Zee Kannada News, Raichur.
ಮುರುಘಾಮಠದ ಮಾದರ ಚೆನ್ನಯ್ಯ ಸ್ವಾಮೀಜಿ ಇವತ್ತು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿದರು. ಬಳಿಕ ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ TA Narayanagowda ಅವರೊಂದಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಆನೇಕಲ್ನ ಪ್ರತಿನಿಧಿ ಮೂರ್ತಿ. ಬನ್ನಿ ನೋಡೋಣ.
ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರನ್ನ ಈಗಾಗಲೇ ಬಂಧನ ಮಾಡಿ ಜೈಲಿನಲ್ಲಿ ಇಟ್ಟಿರುವಂಥದ್ದು. ಅವರನ್ನು ನೋಡಲಿಕ್ಕೆ ಪ್ರತಿದಿನವೂ ಕೂಡ ಅವರ ಕಾರ್ಯಕರ್ತರಾಗಿರ್ಬೋದು, ಅವರ ಮನೆ ಕುಟುಂಬಸ್ಥರಾಗಿರ್ಬೋದು, ಆ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ಬೋದು, ಇವರು ಎಲ್ಲರೂ ಕೂಡ ಪ್ರತಿದಿನ ಕೂಡ ಬಂದು ಭೇಟಿ ನೀಡಿ ಜೈಲಿನ ಬಳಿ ಅವರ ಆರೋಗ್ಯವನ್ನು ಕೂಡ ವಿಚಾರಿಸ್ತಿದ್ದಾರೆ. ಅದೇ ರೀತಿ ಇಂದು ಕೂಡ ಚಿತ್ರದುರ್ಗದ ಮುರುಘಾ ಮಠದ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಕೂಡ ಇವತ್ತು ನಾರಾಯಣಗೌಡರನ್ನ ಭೇಟಿ ಮಾಡಿ ಅವರ ಕುಶಲೋಪರಿಯನ್ನು ಕೂಡ ವಿಚಾರಿಸಿದ್ದಾರೆ. ಮುಂದಿನ ಆ ಹೋರಾಟಗಳನ್ನು ಕೂಡ ಜೈಲಿಂದ ಆಚೆ ಬಂದ ಮೇಲೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕೂಡ ನಾನು ರೂಪಿಸ್ತೀನಿ ಅಂತಲೂ ಕೂಡ ಆ ಒಂದು ಚರ್ಚೆಯಲ್ಲಿ ಮಾತನಾಡಿರ್ತಕ್ಕಂಥದ್ದು. ಹೀಗಾಗಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಕೂಡ ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದು, ಒಂದು ರೀತಿ ಸೌಹಾರ್ದಯುತವಾದ ಭೇಟಿಯಾಗಿದ್ದು, ನಾವು ಯಾವುದೇ ರೀತಿ ರಾಜಕೀಯ ವಿಚಾರವಾಗಿ ಚರ್ಚೆ ಮಾಡಿಲ್ಲ. ಹೀಗಾಗಿ ಕನ್ನಡ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಕೆಲಸ ಸರ್ಕಾರ ಮಾಡ್ತಿದೆ. ಹಾಗಾಗಿ ಬಿಡುಗಡೆಯಾಗಿ ಆಚೆ ಬಂದ ನಂತರ ಸರ್ಕಾರದ ವಿರುದ್ಧ ಯಾವ ರೀತಿ ನಾವು ಹೋರಾಟಗಳನ್ನು ಮಾಡಬೇಕು ಅನ್ನೋದನ್ನು ರೂಪುರೇಷೆಗಳನ್ನು ಮಾಡ್ತೀವಿ ಅನ್ನೋದನ್ನು ಕೂಡ ಮಾದಾರ ಚೆನ್ನಯ್ಯ ಸ್ವಾಮಿಗಳ ಜೊತೆ ಚರ್ಚೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಸದ್ಯ ನಾರಾಯಣಗೌಡರ ಆರೋಗ್ಯ ಸ್ಥಿತಿ ಚೆನ್ನಾಗಿದ್ದು, ಅವರಿಗಾಗಲೇ ಮುಂದಿನ ಹೋರಾಟಗಳ ಬಗ್ಗೆ ಒಂದು ರೂಪುರೇಷೆಗಳನ್ನು ರೂಪಿಸ್ತಾರೆ ಅಂತೇಳಿ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ನಾಳೆ ಒಂದು ನಾರಾಯಣಗೌಡರ ವಿಚಾರಣೆ ಕೋರ್ಟ್ನಲ್ಲಿ ಅತಿ ಹೆಚ್ಚಾಗಿ ಬೇಲ್ ಸಿಗುವ ಸಾಧ್ಯತೆ ಇದ್ದು, ಅವರ ಜೊತೆ ನಾಳೆ ಏನಾದರೂ ಒಂದು ಪಕ್ಷದಲ್ಲಿ ಅವರಿಗೆ ಬೇಲ್ ಸಿಕ್ಕಂಥ ಸಂದರ್ಭದಲ್ಲಿ ಅವ್ರ ಜೊತೆ ಉಳಿದಂಥ ಅವರ ಕಾರ್ಯಕರ್ತರು ಏನಾದರೂ ಕೂಡ ಅವರು ಕೂಡ ನಾಳೆ ಬಿಡುಗಡೆಗೊಳ್ಳಲಿದ್ದಾರೆ ಎಂದು ಕೂಡ ಈಗಾಗಲೇ ಕಾರ್ಯಕರ್ತರು ಜೈಲಿನ ಬಳಿ ಬಂದು ಅವರ ಹರ್ಷೋದ್ಗಾರ ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹೀಗಾಗಿ ನಾಳೆ ಅವ್ರಿಗೆ ಅವರ ಒಂದು ಪ್ರಕರಣ ಕೇಸ್ನಲ್ಲಿ ವಿಚಾರಣೆಗೊಳ್ಳಲಿದ್ದು, ಬಿಡುಗಡೆಗೊಳ್ತಾರಾ ಇಲ್ಲದನ್ನು, ಬೇಲ್ ಸಿಗುತ್ತಾ ಇಲ್ಲ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. Murthy C, Zee Kannada News, Anekal.
ಆತ ಬಿಎಂಟಿಸಿ ಡ್ರೈವರ್ ನಂದಿನಿ ಅನ್ನೋರನ್ನ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದ. ಆದ್ರೆ ಮದುವೆ ಆದ್ಮೇಲೆ ಮಡದಿಗಿಂತ ಹಣದ ಮೇಲೆ ವ್ಯಾಮೋಹ ಹೆಚ್ಚಾಗಿತ್ತು. ಪರಿಣಾಮ ಹೆಂಡತಿ ಬೆಂಕಿಯಲ್ಲಿ ಬೆಂದು ಹೋದ್ರೆ ಮಕ್ಕಳು ಅನಾಥವಾಗಿ ಬೀದಿಯಲ್ಲಿ ನಿಂತು ನ್ಯಾಯಕ್ಕಾಗಿ ಕಣ್ಣೀರಿಡ್ತಿವೆ. ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಬನ್ನಿ ನೋಡೋಣ.
ಮಕ್ಕಳಿಗೆ ಕೈತುತ್ತನ್ನ ಕೊಡಬೇಕಾಗಿದ್ದಂತಹ ಅಜ್ಜಿ ಮಕ್ಕಳಿಗೆ ವಿಲನ್ ಆಗಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನ ನಾಗವಾರದ ನಿವಾಸಿ 2019ರಲ್ಲಿ ಮೋಹನ್ ಎಂಬುವವರು ನಂದಿನಿ ಎಂಬಾಕೆಯನ್ನ ಮದುವೆ ಆಗಿರ್ತಾರೆ. ಮದುವೆ ಸುಸೂತ್ರವಾಗಿರುತ್ತೆ, ನಡೆದಿರುತ್ತೆ. 2-3 ವರ್ಷಗಳ ಕಾಲ ಸಂಸಾರ ಕೂಡ ಚೆನ್ನಾಗಿ ನಡ್ಕೊಂಡು ಬಂದಿರುತ್ತೆ. 2023 ಬರ್ತಿದ್ದಂಗೆ ಮಾರ್ಚ್ ತಿಂಗಳ ಅವಧಿಯಲ್ಲಿ ಆ ಮೋಹನ್ನು ಸೇರಿದಂತೆ ಆ ಮೋಹನ್ ಅವರ ತಾಯಿ ಉಮಾ ಎನ್ನುವಂಥವರು ಸೊಸೆಗೆ ನಂದಿನಿ ಎನ್ನುವವರಿಗೆ ಸಾಕಷ್ಟು ಕಿರುಕುಳ ನೀಡ್ತಾರೆ. ವರದಕ್ಷಿಣೆ ತಗೊಂಬ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಆರೋಪ ಇದೆ. ಆ ವರದಕ್ಷಿಣೆ ತೆಗೆದುಕೊಂಡು ಬಾರದೇ ಇರುವಂತಹ ನಂದಿನಿಗೆ ಪೆಟ್ರೋಲ್ ಸುರಿದು 2023 ಮಾರ್ಚ್ ತಿಂಗಳ ಒಂದು ದಿನಾಂಕದ ಒಂದು ಅವಧಿಯಲ್ಲಿ ಆ ನಂದಿನಿಯ ಮೈ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿಯನ್ನು ಹಚ್ಚುತ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ಆರೋಪ ಇದೆ. ಆ ಆರೋಪಕ್ಕೆ ತಕ್ಕನಾಗೆ ಬೆಂಕಿಯಿಂದ ಬೆಂದು ಸುಡುತ್ತಿದ್ದಂತಹ ಆ ನಂದಿನಿಯನ್ನ ಸುತ್ತಮುತ್ತಲಿನಂತಹ ಜನರು ಆಕೆಯ ಶಬ್ದವನ್ನ, ಅಂದರೆ ಚುಯಿರಾಡ್ತಿದ್ದಂತಹ ಶಬ್ದವನ್ನ ಕೇಳಿ ನಂದಿನಿಯವರನ್ನ ಸದ್ಯ ಬೆಂಕಿಯನ್ನ ನಂದಿಸಿ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡುವಂಥ ಕೆಲಸ ಆಗುತ್ತೆ. ಅದಾದ ಬಳಿಕ 2-3 ದಿನಗಳ ಬಳಿಕ ನಂದಿನಿಯವರು ಮೃತಪಡ್ತಾರೆ. ಕೇಸ್ ಕೂಡ ಆಗುತ್ತೆ. A1 ಆರೋಪಿಯಾಗಿ ಮೋಹನ್ ಸೇರಿದಂತೆ A2 ಆರೋಪಿಯಾಗಿ ಮೋಹನ್ ಅವರ ತಾಯಿ ಉಮಾ ಅವರು ಸೇರಿದಂತೆ ಮೋಹನ್ ಅವರ ತಂಗಿ ಕೂಡ ಅದರಲ್ಲಿ ದಾಖಲಾಗಿ A3 ಆರೋಪಿಯಾಗಿ ಜೈಲು ಪಾಲಾಗುವಂಥ ಕೆಲಸ ಆಗುತ್ತೆ. ಜೈಲು ಪಾಲಾದ ಬಳಿಕ ಮೋಹನ್ ಅವರು ಜೈಲಿನಲ್ಲೇ ಅಚಾನಕ್ಕಾಗಿ ಮೃತಪಡ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಸುದ್ದಿ ಇದೆ. ಅದಾದ ಬಳಿಕ ಸದ್ಯ ಅಲ್ಲೇ ಜೈಲಿನಲ್ಲಿದ್ದಂತಹ ಮೃತಪಟ್ಟಂತಹ ನಂದಿನಿಯವರ ಅತ್ತೆ ಸೇರಿದಂತೆ ನಂದಿನಿಯವರ ನಾದಿನಿ ಎನ್ನುವಂಥವ್ರು ಜೈಲಿಂದ ಬೇಲ್ ಮೇಲೆ ಹೊರಗಡೆ ಬಂದಾದ ಬಳಿಕ ಮಕ್ಕಳೇನಿರ್ತಾರೋ ನಂದಿನಿ ಮತ್ತೆ ಮೋಹನ್ ಅವರಿಗೆ ಹುಟ್ಟಿದಂಥ ಇಬ್ಬರು ಕಂದ ಮಗಳೇನಿದ್ದಾರೋ, 2 ವರ್ಷದ ಹೆಣ್ಣು ಮಗು ಒಂದು, 3 ವರ್ಷದ ಗಂಡು ಮಗು ಒಂದು, ಇಬ್ಬರು ಮಕ್ಕಳಿಗೆ ಸಾಕಷ್ಟು ಕಿರುಕುಳವನ್ನು ನೀಡ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ಇದೀಗ ಆರೋಪ ಎದುರಾಗ್ತಾ ಇದೆ. ಆ ಮಕ್ಕಳು ಪುಟ್ಟ ಪುಟ್ಟ ಮಕ್ಕಳಿಗೆ ಊಟವನ್ನು ನೀಡ್ತಿದ್ದಂತಹ, ಪಾಲನೆ ಮಾಡಬೇಕಾಗಿದ್ದಂತಹ ಪೋಷಕರೇನಿದ್ದಾರೋ, ಪ್ರಮುಖವಾಗಿ ಇದ್ದಂತಹ ಪೋಷಕರು ಅಜ್ಜಿಯೇ ಅವರಿಗೆ ವಿಲನ್ ಆಗುವ ಮೂಲಕವಾಗಿ ಆ ಮಕ್ಕಳನ್ನ ಮನೆಯಿಂದ ಹೊರಗಾಕುವಂಥ ಕೆಲಸ ಆಗಿದೆ. ಈ ಮೂಲಕವಾಗಿ ಮಕ್ಕಳು ಈಗ ಒಂದ್ ಕಡೆ ತಾಯಿನೂ ಇಲ್ಲ, ಮತ್ತೊಂದು ಕಡೆ ತಂದೆನೂ ಇಲ್ಲ. ಪೋಷಣೆ ಮಾಡಬೇಕಾಗಿದ್ದಂತಹ ಅಜ್ಜಿ ಏನಿದ್ದಳು ಉಮಾ ಅವರು ಕೂಡ ಆ ಮಕ್ಕಳ ಪರವಾಗಿ ಇಲ್ಲದೇ ಇರುವಂಥ ಕಾರಣದಿಂದಾಗಿ ಮಕ್ಕಳನ್ನ ಮನೆಯಿಂದ ಆಚೆ ಹಾಕಿರುವಂಥ ಕಾರಣದಿಂದಾಗಿ ಮಕ್ಕಳು ಅನಾಥವಾಗಿದ್ದಾರೆ. ಹೀಗಾಗಿ ಮಕ್ಕಳ ಚಿಕ್ಕಮ್ಮ ಸೇರಿದಂತೆ ಇನ್ನಿತರ ಅವರು ಎಲ್ಲರೂ ಕೂಡ ಕುಟುಂಬದವರು ಆ ಮಕ್ಕಳನ್ನ ಸದ್ಯಕ್ಕೆ ಪೋಷಣೆ ಮಾಡ್ತಿರುವಂಥದ್ದು. ಈಗ ಮಕ್ಕಳ ವಿಚಾರವಾಗಿ ಅವರಿಗೆ ಸಲ್ಲಬೇಕಾಗಿದ್ದಂತಹ ನ್ಯಾಯ, ಮಕ್ಕಳಿಗೆ ಒಂದು ವೇಳೆ ಆಸ್ತಿ ಏನಾದರೂ ಸಲ್ಲಬೇಕಾಗಿರುವಂಥದ್ದು ಏನಾದಿದ್ರೆ ಅವರ ಪರವಾಗಿ, ಮಕ್ಕಳ ಪರವಾಗಿ ನಿಂತಿರುವಂಥದ್ದು, ಹೋರಾಟಕ್ಕೆ ಇಳಿದಿರುವಂಥದ್ದು. ಈ ಮೂಲಕವಾಗಿ ಸ್ಟೇಷನ್ಗೆ ಹೋದರೆ ಆ ಮಕ್ಕಳಿಗೆ ನ್ಯಾಯ ಸಿಕ್ಕಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಆ ಮಕ್ಕಳನ್ನು ಸದ್ಯ ಪೋಷಣೆ ಮಾಡ್ತಿರುವಂತಹ ಕವಿತಾ ಎನ್ನುವಂಥವ್ರು ಏನಿದ್ದಾರೋ ಅವರು ಫ್ರೀಡಂ ಪಾರ್ಕ್ ಬಳಿ ಬಂದು ನಾನು ಪ್ರತಿಭಟನೆ ಮಾಡ್ತೇನೆ, ಮಕ್ಕಳಿಗೆ ನ್ಯಾಯ ಸಿಗಬೇಕು, ಮಕ್ಕಳ ಪರವಾಗಿ ಇರಬೇಕಾಗಿದ್ದಂತಹ ಅಜ್ಜಿಯೇ ಆ ಮಕ್ಕಳ ವಿಚಾರವಾಗಿ ಈಗ ವಿಲನ್ ಆಗಿದ್ದಾರೆ, ಆ ಮಕ್ಕಳಿಗೆ ಸೂಕ್ತವಾದಂತಹ ನ್ಯಾಯ ಸಿಗುವವರೆಗೂ ಕೂಡ ನಾನು ಹೋರಾಟ ಮಾಡ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ಅನಾಥ ಮಕ್ಕಳ ಪರವಾಗಿ, ಅನಾಥ ಮಕ್ಕಳ ಸದ್ಯ ಈಗ ತಾಯಿಯಾಗಿ ಹೋರಾಟ ಮಾಡೋಕ್ಕೆ ಇಳಿದಿರುವಂಥದ್ದು.
ಊಟದಲ್ಲಿ ಜಿರಳೆ ಕಂಡು ವಕೀಲೆ ಬೆಚ್ಚಿ ಬಿದ್ದಂಥ ಘಟನೆ ಬೆಂಗಳೂರಿನ ಕ್ಯಾಪಿಟಲ್ ಹೋಟೆಲ್ನಲ್ಲಿ ನಡೆದಿದೆ. ಈ ವೇಳೆ ಹೋಟೆಲ್ ಸಿಬ್ಬಂದಿಯನ್ನ ಪ್ರಶ್ನಿಸುವಾಗ ಉಡಾಫೆ ಉತ್ತರವನ್ನ ನೀಡಿದಾರಂತೆ. ಪ್ರಶ್ನಿಸುವಾಗ ಉಡಾಫೆ ಉತ್ತರವನ್ನ ನೀಡಿದ್ದಕ್ಕೆ ವಕೀಲೆ ಸಿಡಿಮಿಡಿಗೊಂಡಿದ್ದಾರೆ. ವಿಧಾನಸೌಧ ಠಾಣೆಗೆ ವಕೀಲೆ ಶೀಲಾ ದೂರನ್ನ ನೀಡಿದ್ದಾರೆ. ಈ ಬಗ್ಗೆ ಸಮಗ್ರ ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಬನ್ನಿ ನೋಡೋಣ.
ಎಷ್ಟೋ ಜನ ಬೀದಿ ಬದಿಯ ಹೋಟೆಲ್ಗಳು ಅಂತಂದ್ರೆ ಮೂಗು ಮುರಿಯೋರೇ ಜಾಸ್ತಿ, ಅಲ್ಲಿ ಸ್ವಚ್ಛವಾಗಿರಲ್ಲ. ಹೀಗಾಗಿ ಸ್ಟಾರ್ ಹೋಟೆಲ್ಗಳಿಗೆ ಹೋಗಬೇಕು, ಸ್ಟ್ಯಾಂಡರ್ಡ್ ಆಗಿರೋ ಹೋಟೆಲ್ಗಳಿಗೆ ಹೋಗಬೇಕು ಅಂತ ಅಲ್ಲಿ ಉಪಹಾರ ಸೇವಿಸೋದಕ್ಕೆ, ಊಟವನ್ನು ಮಾಡೋದಕ್ಕೂ ಕೂಡ ಹೋಗ್ತಾನೆ ಇರ್ತಾರೆ. ಈಗ ನಿನ್ನೆ ನಡೆದಿರುವಂತಹ ಘಟನೆ ನಿಜಕ್ಕೂ ಕೂಡ ಸ್ಟಾರ್ ಹೋಟೆಲ್ಗಳು ಎಷ್ಟು ಸೇಫ್, ಅಲ್ಲಿರುವಂತಹ ಫುಡ್ ಎಷ್ಟು ಸೇಫ್ ಅನ್ನೋ ಒಂದು ನಿಟ್ಟಿನಲ್ಲಿ ಅನುಮಾನವನ್ನು ಮೂಡಿಸುವಂತಹ ಒಂದು ಘಟನೆ ಕೂಡ ನಡೆದಿರುವಂಥದ್ದು. ಶೀಲಾ ಎಂಬ ವಕೀಲೆ ಏನಿದ್ದಾರೆ, ಹೈಕೋರ್ಟ್ನಲ್ಲಿ ಏನು ಕೆಲಸ ಮಾಡ್ತಾರೆ, ಅವರು ಪ್ರಖ್ಯಾತ ಹೋಟೆಲ್ ಆಗಿರುವಂತಹ, ಪ್ರತಿಷ್ಠಿತ ಹೋಟೆಲ್ ಆಗಿರುವಂತಹ ಕ್ಯಾಪಿಟಲ್ ಹೋಟೆಲ್ಗೆ ಉಪಹಾರವನ್ನ ಸೇವನೆ ಮಾಡೋದಕ್ಕೆ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಒಂದು ಗ್ರೇವಿಯನ್ನು ಕೂಡ ಆರ್ಡರ್ ಮಾಡಿರ್ತಾರೆ ಊಟದ ಜೊತೆ. ಊಟ ಮಾಡುವಂತಹ ಸಂದರ್ಭದಲ್ಲಿ ಎರಡು ತುತ್ತನ್ನ ಅವರು ಸೇವನೆ ಮಾಡ್ತಾರೆ. ಎರಡು ತುತ್ತನ್ನ ಸೇವನೆ ಮಾಡಿದ ತಕ್ಷಣವೇ ಅವರಿಗೆ ಗ್ರೇವಿಯಲ್ಲಿ ಜಿರಳೆ ಪತ್ತೆಯಾಗಿರುವಂಥದ್ದು. ಜಿರಳೆ ಪತ್ತೆಯಾದ ತಕ್ಷಣವೇ ಅವರು ಶಾಕ್ ಆಗಿದ್ದಾರೆ. ಶಾಕ್ ಆದ ತಕ್ಷಣ ಅಲ್ಲಿರುವಂತಹ ಹೋಟೆಲ್ ಸಿಬ್ಬಂದಿಯನ್ನು ಕೂಡ ಕರೆದು ಊಟದಲ್ಲಿ ಜಿರಳೆ ಬಂದಿದೆ ಅಂತ ಕೂಡ ತೋರಿಸಿರ್ತಾರೆ. ಆದ್ರೆ ಆ ಒಂದು ಹೋಟೆಲ್ನಲ್ಲಿರುವಂತಹ, ಕ್ಯಾಪಿಟಲ್ ಹೋಟೆಲ್ನಲ್ಲಿರುವಂತಹ ಸಿಬ್ಬಂದಿ ಕೂಡ ಬೇಕಾಬಿಟ್ಟಿಯಾಗಿ ಉತ್ತರವನ್ನು ಕೊಟ್ಟಿರುವಂಥದ್ದು. ಆ ಜಿರಳೆಯನ್ನ ತೆಗೆದು ಹಾಕಿ ಮತ್ತೆ ನಾವು ಬೇರೆ ಊಟವನ್ನು ನಿಮಗೆ ಸಪ್ಲೈ ಮಾಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಬೂಬನ್ನು ಕೂಡ ಹೇಳಿದ್ದಾರೆ. ಆಮೇಲೆ ಸರಿಯಾಗಿ ರೆಸ್ಪಾನ್ಸ್ ಕೂಡ ಮಾಡಿಲ್ಲ. ಹೀಗಾಗಿ ವಕೀಲಿಗೂ ಕೂಡ ಕೋಪ ಬರುತ್ತೆ. ಸರಿಯಾಗಿ ನೀವು ಫುಡ್ಡನ್ನು ಮೇಂಟೈನ್ ಮಾಡ್ತಾ ಇಲ್ಲ, ಜನರ ಆರೋಗ್ಯಕ್ಕೆ ನೀವು ಮಾರಕವಾಗಿದ್ದೀರಿ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಹೋಟೆಲ್ನಲ್ಲಿ ಇರುವಂತಹ ಕಿಚನ್ನ ಒಂದು ಏನಿದೆ, ಆ ಕಿಚನ್ ಒಳಗಡೆನೂ ಕೂಡ ಹೋಗ್ತಾರೆ. ಮೊಬೈಲನ್ನು ಆನ್ ಮಾಡಿಕೊಂಡು ಕಿಚನ್ನಲ್ಲಿರುವ ಎಷ್ಟರ ಮಟ್ಟಿಗೆ ಸ್ವಚ್ಛತೆ ಏನೋ ಇದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಒಂದು ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡೋದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವಿಡಿಯೋವನ್ನು ಆನ್ ಮಾಡಿಕೊಂಡು ಆ ಒಂದು ಕಿಚನ್ ಅನ್ನ ಸಂಪೂರ್ಣವಾಗಿ ವಿಡಿಯೋ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಸಿಬ್ಬಂದಿ ವಕೀಲೆ ಜೊತೆ ಅಸಭ್ಯವಾಗಿ ವರ್ತಿಸಿ ಆಕೆಯನ್ನ ತಳ್ಳಾಡುವಂತಹ ಕೆಲಸವನ್ನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ವಕೀಲೆ ಶೀಲಾ ಅವರು ಮಾಡಿರುವಂಥದ್ದು. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋ ಏನಿದೆ, ಆ ವಿಡಿಯೋವನ್ನು ನೋಡಿದಾಗ ಖಂಡಿತವಾಗ್ಲೂ ಒಂದು ದೊಡ್ಡ ಮಟ್ಟದ ಸ್ಟಾರ್ ಹೋಟೆಲ್ ಇಷ್ಟೊಂದು ಇಷ್ಟೊಂದು ಕೆಟ್ಟದಾಗಿರುತ್ತಾ ಅಂತಂದ್ರೆ, ಸ್ವಚ್ಛತೆಯ ವಿಷಯಕ್ಕೆ ಬಂತಂದ್ರೆ ಬೀದಿ ಬದಿಯ ವ್ಯಾಪಾರಿಗಳೇ, ಬೀದಿ ಬದಿಯ ಹೋಟೆಲ್ಗಳೇ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಕೊಳಕಾಗಿರುವಂತಹ ಕಿಚನ್ ಅನ್ನು ಕೂಡ ನಾವು ವಿಡಿಯೋದಲ್ಲಿ ನೋಡ್ಬೋದು. ಸದ್ಯಕ್ಕೆ ಆ ಹೋಟೆಲ್ನಿಂದ ಹೊರಗಡೆ ಬಂದು ಸ್ಥಳೀಯ ಫುಡ್ ಇನ್ಸ್ಪೆಕ್ಟರ್ಗೂ ಕೂಡ ಕರೆ ಮಾಡುವಂತಹ ಕೆಲಸವನ್ನ ವಕೀಲೆ ಶೀಲಾ ಅವರು ಮಾಡ್ತಾರೆ. ಆದ್ರೆ ಅವರು ಕೂಡ ಹೇಳ್ತಾರೆ ನೀವು ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಬೋದು ಅಂತ. ಹೀಗಾಗಿ ವಿಧಾನಸೌಧ ಪೊಲೀಸ್ ಠಾಣೆಗೆ ತೆರಳಿದಂತಹ ವಕೀಲೆ ಶೀಲಾ ಅವರು ಈಗ ಕ್ಯಾಪಿಟಲ್ ಹೋಟೆಲ್ ವಿರುದ್ಧವಾಗಿ ಅಲ್ಲಿ ಆರೋಗ್ಯಕರವಾದ ಫುಡ್ ಇಲ್ಲ, ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಹಾಗೆ ಸಿಬ್ಬಂದಿ ಅಸಭ್ಯವಾಗಿ ವರ್ತಿಸಿದ್ದಾರೆ, ಅವರ ವಿರುದ್ಧವಾಗೂ ಕೂಡ ಕ್ರಮ ಕೈಗೊಳ್ಳಿ ಅಂತ ವಿಧಾನಸೌಧ ಪೊಲೀಸ್ ಠಾಣೆಗೆ ಈಗ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಕ್ವಾಲಿಟಿ ಫುಡ್ ಸಿಗಬೇಕು, ಹಾಗೇನೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗುವಂತಹ ಜನ ಈ ಒಂದು ಸ್ಟೋರಿಯನ್ನು ನೋಡಿದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತಾರೆ. ಸದ್ಯಕ್ಕೆ ಜಿರಳೆ ಸಿಕ್ಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೀಲಾ ಅವರು ಈಗ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ವಿಭಾಗ DCP Shekhar ಟೆಕ್ಕಣ್ಣನವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ನಾವು FIR ಅನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅವರ ವಿರುದ್ಧವಾಗಿ ತಪ್ಪಿತಸ್ಥರು ಏನಾದರೂ ಕಂಡು ಬಂದ್ರೆ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ತೇವೆ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಸ್ಟಾರ್ ಹೋಟೆಲ್ಗಳಿಗೆ ಹಾಗೂ ಬೇರೆ ಬೇರೆ 5 ಸ್ಟಾರ್ ಹೋಟೆಲ್ಗಳಿಗೆ ಹೋಗುವಂತಹ ಯಾರಿದ್ದೀರಿ ಗ್ರಾಹಕರು, ಅವರು ದಯವಿಟ್ಟು ಊಟ ಮಾಡೋದಕ್ಕೂ ಮುಂಚೆ ಅಲ್ಲಿರುವಂತಹ ಕ್ವಾಲಿಟಿ ಹೇಗಿದೆ, ಅಲ್ಲಿರುವಂತಹ ಸಿಬ್ಬಂದಿ ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದನ್ನ ಒಂದು ಬಾರಿ ಪರಿಶೀಲನೆ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ವಿಡಿಯೋ ಜರ್ನಲಿಸ್ಟ್ ರಾಜೇಶ್ ಜೊತೆ ವಿಶ್ವನಾಥ್ ಹರಿಹರ, Zee Kannada News, Bengaluru.
ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬಿಜೆಪಿ ಮೇಲೆ ಹರಿಹಾಯ್ದಿದ್ದಾರೆ. ಕರಸೇವಕನ ಬಂಧನ ವಿಚಾರವಾಗಿ ಮಾತನಾಡಿದ ಅವರು, ಇದೆಲ್ಲ ಲೋಕಸಭೆ ಚುನಾವಣೆ ಗಿಮಿಕ್. ಆರ್ ಅಶೋಕ್ ಗೃಹ ಮಂತ್ರಿ ಇದ್ದಾಗ ಎಷ್ಟು ಕೇಸನ್ನ ಹಿಂಪಡೆದಿದ್ರು. ಬಿಜೆಪಿ ಧರ್ಮಗಳ ವಿಭಜನೆ ಮಾಡ್ತಾ ಇದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಇವತ್ತು ಇಲ್ಲಿ 30 ವರ್ಷದ ಹಳೆಯ ಕೇಸ್ ಇದೆ. ಆ ಹಿನ್ನೆಲೆಯಲ್ಲಿ ಅದನ್ನು ನಾನು ಹಿಂದೆ ಶಾಸಕರಿದ್ದಾಗ, ಮಂತ್ರಿ ಇದ್ದಾಗ ಎಲ್ಲ ರೀತಿ ಪ್ರಯತ್ನ ನಾನು ಮಾಡಿದ್ದೆ. ಎಷ್ಟೋ ಕೇಸ್ಗಳನ್ನು ವಿಡ್ರಾನು ಮಾಡಿಸಿದ್ದೆ ನಾನು. ಬೇರೆ ಬೇರೆ ಹೋರಾಟದ ಹಿನ್ನೆಲೆ ಇದ್ದಂಥ ಕೇಸ್ಗಳನ್ನು ವಿಡ್ರಾನು ಮಾಡಿಸಿದ್ದೆ. ಆ ಪ್ರಯತ್ನ ನಾನು ಹಿಂದೂ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ನಾನು ಒಂದು ಕೇಳ್ತಾ ಇದ್ದೇನೆ, ಇವತ್ತು ವಿಡ್ರಾಲ್ ಬಗ್ಗೆ ಚರ್ಚೆ ಮಾಡುವಂಥವ್ರು ಹಿಂದೆ 7-8 ವರ್ಷ ಭಾರತೀಯ ಜನತಾ ಪಾರ್ಟಿ ಇವತ್ತಿನ ಹೋರಾಟ ಮಾಡಾಕತ್ತಾರಲ್ಲ, ಬೀದಿಗಿಳಿದು ಹೋರಾಟ ಮಾಡಾಕತ್ತಾರಲ್ಲ, ಯಾರು ಕರಸೇವಕರ ಬಗ್ಗೆ ಭಾಳ ಒಂದು ಅಭಿಮಾನದಿಂದ ಮಾತಾಡ್ತಿದ್ದಾರಲ್ಲ, ಆ ಕರಸೇವಕರ ಮೇಲೆ ಇರುವಂಥ ಕೇಸುಗಳನ್ನು ವಿಡ್ರಾ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಯಾಕೆ ಮಾಡಲಿಲ್ಲ? ಇವತ್ತೇನು ಹೋರಾಟ ಮಾಡಾಕತ್ತಾರಲ್ಲ, ಅವ್ರು ಯಾಕೆ ಮಾಡಲಿಲ್ಲ? 7-8 ವರ್ಷ ಭಾರತೀಯ ಜನತಾ ಪಾರ್ಟಿ ಸರ್ಕಾರನ ಇತ್ತು, ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅದಕ್ಕೆ ಉತ್ತರ ಅವ್ರು ಕೊಡಬೇಕಾಗ್ತದೆ. ಮಾಡೇ ಇಲ್ಲ. ಹಿಂಗೆ ಇಂಥವೇನೋ ಅಂದ್ಕೂಡಲೇ ನಾವು ಕರಸೇವಕರ ಪರವಾಗಿ, ಹಿಂದೂ ಹೋರಾಟಗಾರರ ಪರವಾಗಿ ಅಂಥೇಳಿ ಹೋರಾಟಕ್ಕಿಳಿತಾರೆ ಹೊರತು ಮತ್ತೆ ಅದೇ ಅಮಾಯಕರನ್ನ ಕರ್ಕೊಂಡು ಬಂದು ಹೋರಾಟ ಮಾಡ್ತಾರೆ. ಆದರೆ ಅವ್ರ ಮೇಲೆ ಇದ್ದಂಥ ಕೇಸ್ಗಳು 30 ವರ್ಷ ಕೋರ್ಟ್ ಅಡ್ಡಾಡ್ತಾರೆ, ಹೋಗಿ ಬರ್ತಾರೆ, ವಕೀಲರ ಖರ್ಚು ಎಲ್ಲ ಎಲ್ಲ ಮಾಡ್ಕೊಂಡಿರ್ತಾರೆ. ಆವಾಗ ಯಾರು ಅವ್ರ ಬಗ್ಗೆ ಕಾಳಜಿ ಮಾಡೋದಿಲ್ಲ. ಇಂಥವೇನು ಘಟನೆ ಆದ ಕೂಡಲೇ ಅದನ್ನು ರಾಜಕೀಕರಣಗೊಳಿಸುವಂಥದ್ದು ಸ್ಟಾರ್ಟ್ ಆಗ್ತದೆ. ಇವತ್ತು ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಇದ್ದರು, ಎಷ್ಟು ಕೇಸ್ ವಿಡ್ರಾ ಮಾಡಿದರು? ಅವತ್ತು ಏನಾರ ಬಂದು ಅಶೋಕ್ ಅವರು ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಇಲ್ಲಿ ಕರಸೇವಕರದ್ದು ಎಷ್ಟು ಕೇಸ್ ಅದಾವು, ಅದನ್ನೇನು ಮಾಡಬೇಕು, ಯಾಕೆ ವಿಡ್ರಾ ಮಾಡಬಾರ್ದು, ಈ ಪ್ರಪೋಸಲ್ ಕಳಿಸ್ರಿ ಅಂತ ಯಾವಾಗಾದ್ರೂ ಹೇಳಿದ್ರು ಅವ್ರಿಗೆ? ಅವತ್ತು ಯಾರಿಗೂ ನೆನಪಾಗಲಿಲ್ಲ. ಇವ್ರಿಗೆಲ್ಲರಿಗೂ ಹೋಮ್ ಮಿನಿಸ್ಟರ್ ಇದ್ರು ಅವರೇ 5 ವರ್ಷ, ಯಾಕೆ ನೆನಪಾಗಲಿಲ್ಲ ಅವಾಗ? ಅದಕ್ಕಾಗಿ ನಾನು ಹೇಳ್ತೀನಿ, ಲೋಕಸಭಾ ಎಲೆಕ್ಷನ್ ಬಂದ ಮೇಲೆ ಅದರದ್ದು ಒಂದು ಅಡ್ವಾಂಟೇಜ್ ತಗೊಳಿಸುವಾಗಿ ಇವೆಲ್ಲ ಪ್ರಯತ್ನ ನಡೀತದೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಈ ರೀತಿ ಹಿಂದೂ ಮುಸ್ಲಿಂ ಡಿವೈಡ್ ಮಾಡಿಕೊಂಡೆ ಇವತ್ತು ಅದನ್ನು ಅಡ್ವಾಂಟೇಜ್ ತೊಗೊಂಡು ಲೋಕಸಭಾ ಎಲೆಕ್ಷನ್ ಗೆಲ್ಲೋದು ಅಷ್ಟೇ. ಅದ್ರ ಸಲುವಾಗಿ ಇದೆಲ್ಲ ಮಾಡೋದು. ಇದರ ಹಿಂದೆ ಪ್ರಹ್ಲಾದ್ ಜೋಶಿ ಅವ್ರದ್ದು ಕೈವಾಡಿದೆ ಅಂತ ಹೇಳ್ತೇನೆ ನಾನು.
ಅಂದ್ರೆ
ಯಾವ ರೀತಿ ಕೈವಾಡ ಸರ್?
ಅಲ್ಲ, ಈ ರೀತಿ ಇಂಥ ಘಟನೆ ಇದ್ದದನ್ನೇ ಅಡ್ವಾಂಟೇಜ್ ತಗೊಂಡು ಎಮೋಷನಲ್ ಇಶ್ಯೂ ಮಾಡಿಕೊಂಡು ಅಂದು ಇಲೆಕ್ಷನ್ಗೆ ಉಪಯೋಗ ತಗೊಳ್ಳೋ ಸಲುವಾಗಿ ಇದು ನಡೀತಾ ಇದೆ ಹೊರತು ಬೇರೆ ಏನೂ ಇಲ್ಲ ಅಂತ ನಾನು ಹೇಳ್ತೇನೆ.
ಲೋಕಸಭಾ ಗಿಮಿಕಾ ಸರ್ ಇದು?
ಡೆಫಿನೆಟ್ ಲೋಕಸಭಾ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದೆ. ನಿಮಗೇನಾದರೂ ಪ್ರಾಮಾಣಿಕ ಇದ್ದರೆ, ಕರಸೇವಕರ ಬಗ್ಗೆ ಪ್ರಾಮಾಣಿಕತೆ ಇದ್ದರೆ, ಹಾಗಾದರೆ ಕೇಸ್ ವಿಡ್ರಾ ಮಾಡೋಕೆ ನಿಮ್ದು ಏನು ಪ್ರಯತ್ನ ಇದೆ ನೋಡ್ರಿ. ಒಂದು ಕೇಸ್ ಅಂದರೆ ಇಡೀ ಎಷ್ಟು ಮಂದಿ ಹಿಂದೂಗಳು ಅದಾರೆ ಇಡೀ ರಾಜ್ಯದಲ್ಲಿ? ಎಷ್ಟು ಮಂದಿ ಇದೆ? 7 ಕೋಟಿ ಜನಸಂಖ್ಯೆ ಇದೆ. ಆಲ್ಮೋಸ್ಟ್ 80% ಜನಸಂಖ್ಯೆ ಹಿಂದೂಗಳದಾರ. 7 ಕೋಟಿಯೊಳಗೆ ಒಬ್ಬ ವ್ಯಕ್ತಿಗೆ ಅರೆಸ್ಟ್ ಮಾಡಿದರೆ ಈ ಒಂದು 5-6 ಕೋಟಿ ಜನರಿಗೆ ತೊಂದರೆ ಆಯ್ತು. ಏನು ಅರ್ಥ ಏನದಕ್ಕೆ? ಅದು ಹಿಂದೂ ಮುಸ್ಲಿಂ ಡಿವೈಡ್ ಮಾಡೋದು ಅಷ್ಟೇ ನಿಮ್ಮದು, ಮತ್ತು ಬೇರೆ ಏನಿಲ್ಲ.
ಬಾಗಲಕೋಟೆಯಲ್ಲಿ ಹೆಲ್ಮೆಟ್ ಕಡ್ಡಾಯ ಅಭಿಯಾನ ನಡೆಸಲಾಗಿದೆ. ಪೊಲೀಸರು ಬೈಕ್ ರ್ಯಾಲಿ ಮುಖಾಂತರ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಿದರು. ನವನಗರದ ಎಸ್ಪಿ ಕಚೇರಿಯಿಂದ ಬೈಕ್ ಜಾಥಾ ಮೂಲಕ ಜಾಗೃತಿಯನ್ನು ಮೂಡಿಸಲಾಯಿತು. ಎಸ್ಪಿ ಅಮರನಾಥ ರೆಡ್ಡಿ, ಹೆಚ್ಚುವರಿ ಎಸ್ಪಿ ಪ್ರಸನ್ನ ಇದರಲ್ಲಿ ಭಾಗಿಯಾಗಿದ್ದರು. ಹೆಲ್ಮೆಟ್ ಧರಿಸದಿದ್ದರೆ ದಂಡ ವಿಧಿಸುವುದಾಗಿ ಎಚ್ಚರಿಕೆಯನ್ನು ಕೂಡ ಈ ವೇಳೆ ನೀಡಲಾಯಿತು.
ಅಪಘಾತ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ರಸ್ತೆ ಅಪಘಾತ ಪ್ರಕರಣಗಳಲ್ಲಿ ದ್ವಿಚಕ್ರ ವಾಹನ ಚಾಲಕರು ಗಂಭೀರ ಹಾಗೂ ಮಾರಣಾಂತಿಕ ಗಾಯ ಹೊಂದುತ್ತಿರುವುದು ಕಂಡುಬರುತ್ತಿದೆ. ಅಲ್ಲದೆ ಮರಣ ಹೊಂದಿದ ಪ್ರಕರಣಗಳು ಸಹ ಹೆಚ್ಚಾಗುತ್ತಿದ್ದು, ಆದ್ದರಿಂದ ಇದನ್ನು ನಿಯಂತ್ರಿಸುವ ದೃಷ್ಟಿಯಿಂದ ಹೆಲ್ಮೆಟ್ ಧರಿಸದೇ ಇರುವವರ ಮೇಲೆ ಪೊಲೀಸ್ ಇಲಾಖೆಯಿಂದ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳ.
ಇದು ಈ ಕ್ಷಣದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.